ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯಗಳು. ಇಂದಿನ ಪಾಠ ಅಪವರ್ತನಗಳು ಮತ್ತು ಅಪವರ್ತ್ಯಗಳಿಗಿರುವ ಸಂಬಂಧ. ಅಪವರ್ತನಗಳ ಗುಣಲಬ್ಧವು ಅಪವರ್ತ್ಯಕ್ಕೆ ಸಮನಾಗಿರುತ್ತದೆ. ಇದು ಈ ಸಂಬಂಧ. ಆದ್ದರಿಂದ ಈ ದಿನ ಉದಾಹರಣೆಗಳನ್ನು ಮೂಲಕ ನಾವು ಅದನ್ನು ಮನನ ಮಾಡೋಣ. ಅಪವರ್ತನಗಳ ಗುಣಲಬ್ಧ, ಅಪವರ್ತ್ಯ, ಅವಿಭಾಜ್ಯ ಅಪವರ್ತನಗಳು ಅಥವಾ ಅವಿಭಾಜ್ಯ ಸಂಖ್ಯೆ ಎಂದರೇನು ತಿಳ್ಕೊಂಡಿದ್ದೀವಿ ಕಳೆದ ತರಗತಿಯಲ್ಲಿ. ಆದ್ದರಿಂದ ಆ ಅಪವರ್ತ್ಯಕ್ಕೆ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯೋಣ. ಇಲ್ಲಿ ಅಪವರ್ತನಗಳು ಅಂದರೆ ಎರಡರಲ್ಲಿ ಬ ನಾವು ಇಡ್ಬೋದು, ಎರಡು ಅಪವರ್ತನಗಳಲ್ಲಿ ಇಡ್ಬೋದು. ಅವಿಭಾಜ್ಯ ಅಪವರ್ತನಗಳು ಅಂದರೆ ಅದನ್ನ ಅಪವರ್ತನ ಕ್ರಮದಿಂದ ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿವೆ ಅದರಲ್ಲಿ ಅನ್ನೋದನ್ನು ಕಂಡುಹಿಡಿದು ಬರೀಬೇಕಾಗುತ್ತೆ. ಅದು ಅಷ್ಟೇ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಅಪವರ್ತಕ್ಕೆ ಸಮನಾಗಿರುತ್ತದೆ. ಅಪವರ್ತನಗಳ ಗುಣಲಬ್ಧ ಒಂದೊಂದ ಒಂದು, ಅಪವರ್ತ್ಯ ಒಂದು, ಗುಣಲಬ್ಧ ಒಂದು, ಅಪವರ್ತನಗಳು ಒಂದು ಒಂದು, ಅವಿಭಾಜ್ಯ ಅಪವರ್ತನಗಳು ಒಂದು ಒಂದು. ಅದೇ ರೀತಿ ಒಂದೆರಡರ ಎರಡು ಅಪವರ್ತ್ಯ, ಎರಡು ಮತ್ತು ಒಂದರ ಗುಣಲಬ್ಧ ಎರಡು, ಅವಿಭಾಜ್ಯ ಅಪವರ್ತನಗಳು ಒಂದು ಎರಡು. ಒಂದು ಎಲ್ಲ ಪದಗಳ ಎಲ್ಲ ಸಂಖ್ಯೆಗಳ ವಿಶ್ವಸಾಮಾನ್ಯ ಅಪವರ್ತನ, ಅದು ಗುಣಾಕಾರದ ಅನನ್ಯತೆ ಇದ್ದೇ ಇರುತ್ತೆ. ಯಾವುದರಿಂದ ನಾವು ಹೋಗಲ್ಲ ಅದು ಅಂದರೆ ಒಂದರಿಂದ ಹೋದೇ ಹೋಗುತ್ತೆ. ಯಾಕೆಂದರೆ ಒಂದು ಯೂನಿವರ್ಸಲ್ ಕಾಮನ್ ಫ್ಯಾಕ್ಟರ್, ವಿಶ್ವಸಾಮಾನ್ಯ ಅಪವರ್ತನ. ಒಂದರಿಂದ ಯಾವುದನ್ನು ಗುಣಿಸಿದ್ರು ಏನು ವ್ಯತ್ಯಾಸ ಆಗಲ್ಲ, ಯಾವುದನ್ನು ಒಂದರಿಂದ ಬಾಕ್ಸಿರೂ ವ್ಯತ್ಯಾಸ ಆಗಲ್ಲ, ಅದೇ ಸಂಖ್ಯೆ ಇರ್ತವೆ. ಒಂದು ನಾಲ್ಕನ್ನು ಗುಣಿಸಿದ್ರೆ ನಾಲ್ಕು ಬರುತ್ತೆ ಅಪವರ್ತ್ಯ. ಇವು ಅಪವರ್ತನಗಳು, ಇವು ಅವಿಭಾಜ್ಯ ಅಪವರ್ತನಗಳು ಒಂದು ಎರಡು ಎರಡು. ಅದು ಕಂಡುಹಿಡಿಯೋದು ಹೆಂಗೆ ಅಂದರೆ ಅಪವರ್ತನ ಕ್ರಮದಿಂದ ಹೀಗೆ ಒಂದು ನಾಲ್ಕರ ನಾಲ್ಕು, ಮತ್ತೆ ಮೊದಲನೇ ಎರಡನೇ ಅಪವರ್ತ ಅವಿಭಾಜ್ಯ ಅಪವರ್ತನ ಎರಡನ್ನು ತಗೊಳ್ಳಿ, ಗೊಂದಲ ಮಾಡ್ಕೊಂಡು ಹೋಗ್ಬೇಡಿ. ಒಂದು ಎರಡು ಮೂರು ಐದು ಏಳು ಇತ್ಯಾದಿ ಅವಿಭಾಜ್ಯ ಅಪವರ್ತನಗಳು ಬರ್ತವೆ, ಅವನ್ನ ತಗೊಂಡು ಭಾಗಿಸ್ತಾ ಹೋಗಿ ಎರಡು ಎರಡರ ನಾಲ್ಕು. ಈಗ ಅಪವರ್ತ್ಯ ನಾಲ್ಕು, ಅಪವರ್ತನ ಒಂದು ಎರಡು ಎರಡರ ಗುಣಲಬ್ಧಕ್ಕೆ ಸಮ. ಒಂದು ಇಂಟು ಎರಡು ಇಂಟು ಎರಡು ಈಕ್ವಲ್ಸ್ ನಾಲ್ಕು. ಅಪವರ್ತನಗಳ ಗುಣಲಬ್ಧ ಅಪವರ್ತ್ಯಕ್ಕೆ ಸಮನಾಗಿದೆ. ಹಾಗೆ ಏಳೆರಡ ಹದಿನಾಲ್ಕು, ಒಂದು ಎರಡು ಏಳು ಅವಿಭಾಜ್ಯ ಅಪವರ್ತನಗಳು. ಹತ್ತು ಇಪ್ಪತ್ತರ ಅಪವರ್ತನಗಳು ಎರಡು ಮತ್ತು ಹತ್ತು ಎರಡನ್ನೇ ತಗೊಂಡಾಗ ಅವಿಭಾಜ್ಯ ಅಪವರ್ತನಗಳು ತಗೊಂಡಾಗ ಒಂದೆರಡ ಎರಡು, ಎರಡು ಐದು ಹತ್ತು, ಹತ್ತೆರಡ ಇಪ್ಪತ್ತು.
ಈಗ ಇಪ್ಪತ್ತನ್ನು ಅಪವರ್ತಿಸ್ತಾ ಹೋದರೆ ಹೀಗೆ ಒಂದು ಇಪ್ಪತ್ತಲ, ಎರಡು ಹತ್ತಲ, ಎರಡು ಐದು. ಆದ್ದರಿಂದ ಇಪ್ಪತ್ತು ಈಕ್ವಲ್ಸ್ ಒಂದು ಇಂಟು ಎರಡು ಇಂಟು ಎರಡು ಇಂಟು ಐದು. ಒಂದೆರಡು ಎರಡು, ಎರಡು ಐದು ಹತ್ತು, ಹತ್ತೆರಡು ಇಪ್ಪತ್ತು ಅಪವರ್ತ್ಯ ಬರ್ತದೆ. ಎರಡೇ ಅಪವರ್ತನ ತಗೊಳ್ಳೋದು ಯಾಕೆ ಅಂದರೆ ದ್ವಿಪದೋಕ್ತಿಗಳನ್ನು ಅಪವರ್ತಿಸುವಾಗ ಎರಡು ಅಪವರ್ತನಗಳನ್ನ ಗುರುತಿಸ್ಕೊಂತೀವಿ. ಆದ್ದರಿಂದ ಯಾವುದಾದ್ರೂ ಎರಡು ಅಪವರ್ತನಗಳ ಗುಣಲಬ್ಧವನ್ನಾಗಿ ಬರಿಬೋದು. ಎರಡೆರಡು ನಾಲ್ಕು ಇಂಟು ಐದು ಬರಿಬೋದು, ನಾಲ್ಕು ಇಂಟು ಐದು ಬರಿಬೋದು. ಹತ್ತೆರಡು ಇಪ್ಪತ್ತು, ನಾಲ್ಕೈದು. ಹಾಗೆ ಐದೆರಡು ಹತ್ತು, ಎರಡು ಒಂದು ಎರಡು, ಎಲ್ಲ ಅಪವರ್ತನಗಳು ಇರಬೇಕಲ್ಲಿ ಗುಣಲಬ್ಧ. ಸಮಸ್ಯೆಗಳನ್ನು ನೋಡೋಣ. ಇಪ್ಪತ್ತೈದು, ಮೂವತ್ತು, ಐನೂರ ಐವತ್ತೈದು, ನಾನ್ನೂರ ಇಪ್ಪತ್ತು ಇವುಗಳ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯಿರಿ ಅಂದಾಗ ಐದು ಅವಿಭಾಜ್ಯ ಸಂಖ್ಯೆ ತಗೋಬೇಕಾಯ್ತು. ಒಂದು ಎಲ್ಲ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನ ಅಥವಾ ಸಾಮಾನ್ಯ ಅಪವರ್ತನ. ಯಾವುದೂ ಸಾಮಾನ್ಯ ಅಪವರ್ತನ ಇಲ್ಲ ಅಂದರೆ ಎರಡು ಪದಗಳಲ್ಲಿ ಒಂದಿರ್ತದೆ. ಎರಡು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನ ಒಂದಾಗಿರುತ್ತೆ. ಐದು ಐದು ಒಂದು ಐದು ಐದು ಅವಿಭಾಜ್ಯ ಅಪವರ್ತನ. ಮೂವತ್ತು ಅಪವರ್ತನಗಳು ಎರಡೇ ಎರಡು ಬೇಕಾದಾಗ ಈ ಥರ ಎಲ್ಲ ಬರ್ಕೋಬೋದು, ಹೀಗೂ ಬರ್ಕೋಬೋದು. ಇಪ್ಪತ್ತೊಂದು ಎರಡರ ಇಲ್ಲ, ಇವುಗಳನ್ನು ಮತ್ತೆ ಅಪವರ್ತಿಸ್ಕೊಂಡು ಯಾವ ಸಂಖ್ಯೆಗಳು ಬೇಕೋ ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಎರಡು ಅಪವರ್ತನಗಳ ಗುಣಲಬ್ಧವನ್ನಾಗಿ. ಮೂವತ್ತರ ಅವಿಭಾಜ್ಯ ಅಪವರ್ತನಗಳು ಒಂದು ಎರಡು ಮೂರು ಐದು, ಒಂದು ಎರಡು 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 ಮೂರು ಆರು ಆರು ಐದು ಮೂವತ್ತು. ಐನೂರ ಐವತ್ತೈದರ ಅವಿಭಾಜ್ಯ ಅಪವರ್ತನಗಳು ಒಂದು ಮೂರ ಮೂರು, ಮೂರೈದು ಹದಿನೈದು, ಹದಿನೈದು ಮೂವತ್ತೆರಡು ಐನೂರ ಐವತ್ತೈದು ಬರ್ತದೆ. ನಾನ್ನೂರ ಇಪ್ಪತ್ತು ಬರುತ್ತೆ. ಇವೆಲ್ಲವನ್ನು ಗುಣಿಸಿದೆ. ಇವುಗಳನ್ನ ಕಂಡುಹಿಡ್ಕೊಳ್ಳೋದು ಹೀಗೆ ಅಪವರ್ತನ ಕ್ರಮದಲ್ಲಿ ಕ್ರಮವಾಗಿ ಒಂದರಿಂದ ಅಪವರ್ತಿಸ್ತಾ ಬರ್ತದೆ ಅವಿಭಾಜ್ಯ ಸಂಖ್ಯೆಗಳು ಕಡಿಮೆ ಕ್ರಮದಿಂದ, ಆಗ ಅದು ಪೂರ್ಣ ಆಗುತ್ತೆ. ಯಾವೂ ಕೂಡ ಬಾಧ್ಯ ಸಂಖ್ಯೆ ಬರಲ್ಲ. ಅವಿಭಾಜ್ಯ ಸಂಖ್ಯೆಗಳನ್ನ ಕ್ರಮವಾಗಿ ಹಿಡೀರಿ. ಒಂದು ಎರಡು ಮೂರು ಐದು ಏಳು ಹನ್ನೊಂದು ಹದಿಮೂರು ಹದಿನೇಳು ಹತ್ತೊಂಬತ್ತು ಹೀಗೆ ಹಾಗೆ ಹಿಡಿತಾ ಹೋಗಬೇಕು. ಹಾಗೆ ಭಾಗಾಕಾರದ ಪರೀಕ್ಷೆಗಳನ್ನು ಚೆನ್ನಾಗಿ ಮನನ ಮಾಡಿದರೆ ಈ ಸಂಖ್ಯೆಗಳ ಸಂಬಂಧ ನೇರವಾಗಿ ತಕ್ಷಣ ಹೊಳಿತದೆ. ತಕ್ಷಣ ಹೊಳೆದ್ರೇ ಅದು ಕಂಟಿನ್ಯೂಯಸ್ ಲರ್ನಿಂಗ್ ಇರೋದು. ತಕ್ಷಣ ಹೊಳಿಬೇಕು ಅಂದರೆ ಹಳೆಯದನ್ನು ನೀವು ಪುನರಾವರ್ತನೆ ಮಾಡ್ಕೊತಾ ಇರಬೇಕು, ಸೆಲ್ಫ್ ಎವ್ಯಾಲ್ಯೂಯೇಷನ್ ಮಾಡ್ಕೊತಾ ಇರಬೇಕು, ಸ್ವಯಂ ಮೌಲ್ಯಮಾಪನ ಆಗಬೇಕು. ಆವಾಗ ಕಲಿಕೆ ಪರಿಪೂರ್ಣವಾಗ್ತದೆ.
ಎಲ್ಲರಿಗೂ ಬೆಳಗಿನ ವಂದನೆಗಳು, ನಮಸ್ಕಾರ. ಈ ದಿನ ದ ಪಾಠಕ್ಕೆ ಎಲ್ಲರಿಗೂ ಸುಸ್ವಾಗತ. ಹೊತ್ತು ಕಳೆದರೆ ಸಿಕ್ಕೀತೆ, ಮುತ್ತು ಕಳೆದರೆ ಸಿಕ್ಕೀತು, ಹೊತ್ತು ಕಳೆದರೆ ಸಿಕ್ಕೀತೆ. ಮುತ್ತು ಅಮೂಲ್ಯ ಆಭರಣ, ಒಡವೆ ಮಾಡುವ ವಸ್ತು, ಅತ್ಯಂತ ಬೆಲೆ ಬಾಳುವ ವಸ್ತು. ಅದನ್ನು ಕಾಲಕ್ಕೆ ಹೋಲಿಸೋಕ್ಕಾಗಲ್ಲ. ಕಾಲ ಅದಕ್ಕಿಂತ ಅತ್ಯಂತ ಬೆಲೆಯುತವಾದಂಥದ್ದು. ಮುತ್ತು ಕಳೆದರೆ ಸಿಕ್ಕಿತು, ಹೊತ್ತು ಕಳೆದರೆ ಸಿಕ್ಕೀತೆ. ಇದು ಅನುಭವದ ಮಾತು, ನಾಣ್ಣುಡಿ. ಇದಕ್ಕೆ ಹೊಂದಿಕೆ ಆಗುವಷ್ಟು ಇನ್ನೊಂದು ಮಾತು, time and tide wait for none. Time ಕಾಲ, ಟೈಡ್ ಪ್ರವಾಹ, ಸಮುದ್ರದ ಪ್ರವಾಹದ ಅಲೆಗಳು ಮುಂದೆ ಹೋಗ್ತವೆ ಹೊರತು ಯಾರೂ ಕಾಯಲ್ಲ, ಹಿಂದಕ್ಕೂ ಹೋಗಲ್ಲ, ಯಾರನ್ನೂ ಕಾಯೋದಿಲ್ಲ. ಕಾಲನೂ ಅಷ್ಟೇ, ಸಮಯ ಬಹಳ ಅಮೂಲ್ಯವಾದದ್ದು. ಇಂದಿನ ತರಗತಿಯಲ್ಲಿ ಅಪವರ್ತ್ಯ, ಅಪವರ್ತನಗಳಿಗಿರುವ ಸಂಬಂಧ ಹಾಗೂ ಅವಿಭಾಜ್ಯ ಸಂಖ್ಯೆ ಅರ್ಥ ನಿರೂಪಣೆಗಳನ್ನು ತಿಳ್ಕೊಂಡ್ಮೇಲೆ ಅದಕ್ಕೆ ಸಂಬಂಧಪಟ್ಟ ಮಸ ಮತ್ತು ಲಾಸಗಳನ್ನು ಈ ದಿನ ಅಭ್ಯಾಸ ಮಾಡೋಣ. ಮಸ ಎಚ್ ಸಿ ಎಫ್ ಮಹತ್ತಮ ಸಾಮಾನ್ಯ ಅಪವರ್ತನ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಇದು ಲಾಸ L C M, L C M least common multiple. ಅಪವರ್ತನಗಳ ಅರ್ಥ, ಅಪವರ್ತ್ಯದ ಅರ್ಥ ಹಾಗೂ ಅವಿಭಾಜ್ಯ ಸಂಖ್ಯೆಗಳು ನಮಗೆ ಗೊತ್ತಿರೋದ್ರಿಂದ ಇದನ್ನು ಕಲಿಯಲು ಸುಸಮಯ. ಮಸಾವು ಎಲ್ಲ ಪದಗಳಲ್ಲೂ ಸಾಮಾನ್ಯ ಇರುವ ಅಪವರ್ತನ ಹಾಗೂ ಹೆಚ್ಚಾಗಿರುವುದು ಆಗಿದೆ. ಮಹತ್ತರ ಸಾಮಾನ್ಯ ಅಪವರ್ತನ ಎಲ್ಲ ಪದಗಳಲ್ಲೂ ಕಾಮನ್ ಇರುತ್ತೆ. ಕಾಮನ್ ಇರೋದ್ರಲ್ಲಿ ಅತ್ಯಂತ ದೊಡ್ಡದು. ಉದಾಹರಣೆಗೆ ಎಂಟು, ಹದಿನಾರು, ಮೂವತ್ತೆರಡರ ಮಸ ಕಂಡುಹಿಡಿಯೋಣ. ಎಂಟರ ಅವಿಭಾಜ್ಯ ಅಪವರ್ತನಗಳು ಒಂದು, ಎರಡು, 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 ಒಂದು, ಎರಡು, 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 ನಾಲ್ಕು, ನಾಲ್ಕು, ಎರಡು, ಎಂಟು. ಅಪವರ್ತನಗಳ ಗುಣಲಬ್ಧ ಅಪವರ್ತ್ಯ. ಹಾಗೆ ಹದಿನಾರು ಅಪವರ್ತ್ಯ, ಅದರ ಅಪವರ್ತನಗಳು ಒಂದು, ಎರಡು, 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 ಎರಡು. ಅವಿಭಾಜ್ಯ ಅಪವರ್ತನಗಳನ್ನೇ ಮಾಡ್ಕೋಬೇಕು ಮಸ ಕಂಡುಹಿಡಿಬೇಕಾದ್ರೆ. ಒಂದು, ಎರಡು, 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 ನಾಲ್ಕು, ನಾಲ್ಕು, ಎರಡು, ಎಂಟು, ಎಂಟು, ಎರಡು, ಹದಿನಾರು. ಹಾಗೆ ಮೂವತ್ತೆರಡು, ಮೂವತ್ತೆರಡರ ಅಪವರ್ತನಗಳನ್ನ ಕಂಡುಹಿಡಿಯೋದು ಅಪವರ್ತನ ಕ್ರಮದಿಂದ. ಅವಿಭಾಜ್ಯ ಸಂಖ್ಯೆಗಳನ್ನು ಮೊದಲುಗೊಂಡು ಒಂದರಿಂದ ತಗೊಳ್ಳಿ. ಒಂದು ಅದೇ ಸಂಖ್ಯೆಯನ್ನು ಅಷ್ಟೇ ಸಲ ಭಾಗಿಸುತ್ತದೆ. ಒಂದು ಮೂರು ಮೂರು, ಒಂದು ಎರಡು ಎರಡು, ಎರಡು, ಎರಡು ಹದಿನಾರಲ ಮೂವತ್ತೆರಡು, ಎರಡು, ಎರಡು ಎಂಟ್ಲ ಹದಿನಾರು, ಎರಡು, ಎರಡು ನಾಲ್ಕಲ ಎರಡು, ಎರಡು, ಎರಡು ಎರಡ ಎರಡು.
ಅಲ್ಲಿಗೆ ಎರಡು ಎರಡು ಐದುಗಳು ಎರಡಿದ್ದಾವೆ. ಒಂದು ಸಾಮಾನ್ಯ ಅಪವರ್ತನ, ಎಲ್ಲ ಪದದ ಎಲ್ಲ ಸಂಖ್ಯೆ ಸಾಮಾನ್ಯ ಅಪವರ್ತನ, ಯೂನಿವರ್ಸಲ್ ಕಾಮನ್ ಫ್ಯಾಕ್ಟರ್. ಒಂದರಿಂದ ಎಲ್ಲ ಸಂಖ್ಯೆಗಳು ಬಾಕಿ ಅಷ್ಟೇ ಸಲ ಭಾಗಿಸಲ್ಪಡ್ತವೆ. ಒಂದರಿಂದ ಯಾವುದನ್ನೇ ಗುಣಿಸಿದ್ರು ಅದು ಬದಲಾವಣೆ ಆಗಲ್ಲ, ಸಂಖ್ಯೆ ಬೆಲೆ ಹಾಗೆ ಇರ್ತದೆ. ಈಗ ಈ ಮೂರರ ಅವಿಭಾಜ್ಯ ಅಪವರ್ತನಗಳನ್ನು ಗುರುತಿಸಿದ್ದಾಗಿದೆ. ಈಗ ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ಒಂದು ಒಂದು ಒಂದು, ಎರಡು ಎರಡು ಎರಡು. ಇಲ್ಲಿ ಮಾಸ ಎರಡು ಎಲ್ಲದರಲ್ಲೂ ಇದೆ ಅಂತ ಎರಡು ತಗೋಬಾರ್ದು, ಏಕೆಂದರೆ ಇದು ಮಹತ್ತರವಾದ್ದು ಬೇಕು. ಎರಡು ಕಾಮನ್ ಇದೆ. ಮುಂದೆ ಯಾವ್ದು ಕಾಮನ್ ಇದೆ ಈ ಅಪವರ್ತನಗಳಲ್ಲಿ? ಎರಡು ಕಾಮನ್ ಇದೆ. ಮುಂದೆ ಯಾವುದಿದೆ? ಎರಡು ಕಾಮನ್ ಇದೆ. ಎರಡು ಮೂರು ಸಲ ಎಲ್ಲದರಲ್ಲೂ ಇದೆ. ಆದ್ದರಿಂದ ಇವುಗಳ ಅಪವರ್ತನ ಎರಡು ಇಂಟು ಎರಡು ಇಂಟು ಎರಡು ಎಂಟು. ಎಂಟು ಇವುಗಳ ಸಾಮಾನ್ಯ ಮಹತ್ತರವಾದ ಅಪವರ್ತನವಾಗಿದೆ. ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು. ನೋಡಿ, ಎಂಟು ಎಂಟು ಎರಡ ಎಂಟು ಒಂದ ಎಂಟು ಎರಡ ಎಂಟು ನಾಲ್ಕು. ಹಾಗಂತ ಎಂಟನ್ನು ತೆಗೆದುಕೊಡ್ದು, ಏಕೆಂದರೆ ಮಹತ್ತರವಾದ್ದು ಎಂಟು. ಅವುಗಳಲ್ಲಿರುವ ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನ ಬರದೆ ಎಲ್ಲದರಲ್ಲೂ ಯಾವ್ದಾವ ಒಂದು ಕಾಮನ್ ಇದೆ ತಗೋಬೇಕು. ಅಪವರ್ತನಗಳಲ್ಲಿ ಸಾಮಾನ್ಯ ಇದೆ. ಇದು ನಿದರ್ಶನ ಅಷ್ಟೇ. ಇದೇ ಥರ ಯಾವುದೇ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿದು ಎಲ್ಲ ಪದಗಳ ಅಪವರ್ತನಗಳಲ್ಲಿ ಸಾಮಾನ್ಯ ಎಲ್ಲದರಲ್ಲೂ ಇರ್ತಕ್ಕಂಥದ್ದನ್ನು ಗುರುತಿಸಿ ಮಸಾವನ್ನು ತೆಗೆದುಕೋಬೇಕು. ಮಾಸವನ್ನು ಕಂಡುಹಿಡಿಯುವ ಇನ್ನೊಂದು ವಿಧಾನ ಎಂದರೆ ಎಂಟು, ಹದಿನಾರು ಮತ್ತು ಮೂವತ್ತೆರಡರ ಮಾಸವನ್ನು ಕಂಡುಹಿಡಿಯೋಣ. ಈ ರೀತಿ ಬರ್ಕೋಬೇಕು. ಎಂಟನ್ನು ಎಂಟರಿಂದ ಹದಿನಾರನ್ನ ಭಾಗಿಸ್ಬೇಕು. ಎಂಟೆರಡು ಹದಿನಾರು, ಶೇಷ ಸೊನ್ನೆ ಬರ್ತದೆ. ಈಗ ಈ ಸಂಖ್ಯೆ ಎಂಟು ಹದಿನಾರರಲ್ಲಿ ಕಾಮನ್ ಇದೆ, ಮಹತ್ತರವಾಗಿದೆ, ಸಾಮಾನ್ಯವೂ ಇದೆ. ಹಾಗೆ ಎಂಟರಿಂದ ಮೂವತ್ತೆರಡನ್ನು ಭಾಗಿಸಿ, ಎಂಟು ನಾಲ್ಕು ಮೂವತ್ತೆರಡು. ಈಗ ಉಳಿದಿದ್ದು ಎಂಟು. ಈ ಎಂಟು ಮೂವತ್ತೆರಡರಲ್ಲೂ ಎಂಟರಲ್ಲೂ ಎರಡರಲ್ಲೂ ಕಾಮನ್ ಇದೆ. ಎಂಟು ಹದಿನಾರು ಮೂವತ್ತೆರಡರಲ್ಲಿ ಎಲ್ಲದರಲ್ಲೂ ಕೂಡ ಎಂಟು ಕಾಮನ್ ಇರೋದ್ರಿಂದ ಮಾಸ ಎಂಟು. ಮಾಸಾದ ಸಂಕೇತ ಸಾಮಾನ್ಯವಾಗಿ ಎಚ್ ಸಿ ಎಫ್ ಅನ್ನೋದರಿಂದ ಎಚ್ ಅಂತ ಇಟ್ಕೊಂತೀವಿ. ಲಾಸಾದ ಸಂಕೇತ ಎಲ್ ಅಂತ ಇಟ್ಕೋಬೋದು. ಲಾಸಾದ ಅರ್ಥ ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಲೀಸ್ಟ್ ಕಾಮನ್ ಮಲ್ಟಿಪಲ್, ಅಪವರ್ತ್ಯ ಬರ್ತಿದೆ. ಮಸಾದಲ್ಲಿ ಅಪವರ್ತನ, ಲಾಸಾದಲ್ಲಿ ಅಪವರ್ತ್ಯ. ಈ ಲಾಸಾವು ಕೊಟ್ಟಿರುವ ಎಲ್ಲ ಪದಗಳ ಅಪವರ್ತನಗಳ ಗುಣಲಬ್ಧವಾಗಿರುತ್ತದೆ. ಅಲ್ಲಿ ಸಾಮಾನ್ಯ ಅಪವರ್ತನ ಮಹತ್ತರವಾದ್ದು, ಇಲ್ಲಿ ಎಲ್ಲ ಅಪವರ್ತನಗಳ ಗುಣಲಬ್ಧ ಆಗಿದೆ.
ಉದಾಹರಣೆಗೆ ಒಂದು ಲೆಕ್ಕವನ್ನು ತೆಗೆದುಕೊಳ್ಳೋಣ. ಲಾಸವನ್ನು ಕಂಡುಹಿಡಿಯಲು ಅದೇ ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. ಎಲ್ಲ ಅಪವರ್ತನ ಗುಣಲಬ್ಧ ಅನ್ನೋದಕ್ಕೆ ಈ ರೀತಿ ಇದನ್ನು ತೋರಿಸ್ತೇನೆ. ಎಂಟರ ವಿಭಜ್ಯ ಅಪವರ್ತನಗಳು ಒಂದು ಎರಡು ಎರಡು ಎರಡು, ಹದಿನಾರರ ಅಪವರ್ತನಗಳು ಒಂದು ಎರಡು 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 ನಾಲ್ಕು ಎರಡು ಎಂಟು ಎರಡು ಹದಿನಾರು, ಮೂವತ್ತೆರಡರ ಅಪವರ್ತನಗಳು ಒಂದೆರಡ ಎರಡು, ಎರಡೆರಡ ನಾಲ್ಕು, ನಾಲ್ಕು ಎರಡು ಎಂಟು, ಎಂಟೆರಡು ಹದಿನಾರು, ಹದಿನಾರು ಮೂವತ್ತೆರಡು. ಈ ಅಪವರ್ತನಗಳನ್ನು ಕಂಡುಹಿಡಿಯೋದು ಅಪವರ್ತನ ಕ್ರಮದಿಂದ ತೋರಿಸಿದ್ದೀನಿ. ಆದ್ದರಿಂದ ಈಗ ನೇರವಾಗಿ ಹಾಗೆ ತಗೋತೀನಿ. ಈಗ ಎಲ್ಲ ಅಪವರ್ತನಗಳ ಗುಣಲಬ್ಧ ಅಂದರೆ ಒಂದು ಎಲ್ಲದರಲ್ಲೂ ಇದೆ, ಒಂದಿಂದ ಗುಣಿಸಿದ್ರೆ ಅಷ್ಟೇ ಬರುತ್ತೆ. ಎರಡು ಎಲ್ಲದರಲ್ಲೂ ಇದೆ, ಎರಡು ಎಲ್ಲದರಲ್ಲೂ ಇದೆ, ಎರಡು ಎಲ್ಲದರಲ್ಲೂ ಇದೆ. ಇದು ಮಾಸ. ಆದರೆ ಲಾಸ ಆದ್ದರಿಂದ ಎಲ್ಲ ಅಪವರ್ತನಗಳನ್ನು ತಗೋಬೇಕು. ಎರಡು ಇನ್ನೊಂದು ಸಲ ಇದೆ, ಎರಡು ಇನ್ನೊಂದು ಸಲ ಇದೆ, ಆದ್ದರಿಂದ ಅವುಗಳನ್ನು ತೆಗೆದುಕೊಳ್ಬೇಕು. ಎರಡೆರಡ ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು ಹದಿನಾರು, ಹದಿನಾರೆಲ್ಲ ಮೂವತ್ತೆರಡು. ಈ ಎಂಟು ಹದಿನಾರು ಮೂವತ್ತೆರಡರ ಲಸ. ಈ ಲಸಾವು ಅಪವರ್ತ್ಯ. ಎಲ್ಲ ಪದಗಳ ಅಪವರ್ತನಗಳಲ್ಲಿ ಕನಿಷ್ಠವಾದ ಅಪವರ್ತ್ಯ, ಲೀಸ್ಟ್ ಕಾಮನ್ ಮಲ್ಟಿಪಲ್. ಈ ಅಪವರ್ತ್ಯ ಕೊಟ್ಟಿರುವ ಎಲ್ಲ ಸಂಖ್ಯೆಗಳಿಂದ ಭಾಗಿಸಲ್ಪಡ್ತವೆ. ಆದರೆ ಮಾಸ ಎಲ್ಲ ಪದಗಳನ್ನು ಭಾಗಿಸುತ್ತದೆ. ಅಪವರ್ತ್ಯ ಎಲ್ಲ ಸಂಖ್ಯೆಗಳಿಂದ ಭಾಗಿಸಲ್ಪಡುತ್ತದೆ. ಮಾಸದಲ್ಲಿ ಮಾಸವು ಎಲ್ಲ ಸಂಖ್ಯೆಗಳನ್ನು ಭಾಗಿಸುತ್ತದೆ. ಎಂಟೊಂದ ಎಂಟು, ಎಂಟೆರಡು ಹದಿನಾರು, ಎಂಟು ನಾಲ್ಕು ಮೂವತ್ತೆರಡು, ಎಂಟೊಂದಲ ಎಂಟೆರಡ ಎಂಟು ನಾಲ್ಕಲ. ನೋಡಿ, ಎಂಟೆಲ್ಲದರಲ್ಲೂ ಕಾಮನ್, ಎಲ್ಲವನ್ನು ಭಾಗಿಸಲೇಬೇಕು. ಎಂಟನ್ನ ಒಂದು ಸಲ, ಎಂಟನ್ನ ಎರಡು ಸಲ, ಎಂಟನ್ನ ನಾಲ್ಕು ಸಲ ಭಾಗಿಸ್ತಾರೆ. ಮಾಸ ಮತ್ತು ಲಾಸಗಳಿಗಿರುವ ವ್ಯತ್ಯಾಸ ಇಷ್ಟು. ಮಾಸ ಅಪವರ್ತನ, ಲಾಸ ಅಪವರ್ತ್ಯ. ಇದನ್ನು ಕಂಡುಹಿಡಿತಕ್ಕಂಥ ಅಪವರ್ತನ ಕ್ರಮವನ್ನು ಕೂಡ ಈಗ ನಾವು ಜ್ಞಾಪಿಸ್ಕೋಬಹುದಾಗಿದೆ. ಅದನ್ನು ಹೇಳ್ತೀವಿ. ಅಪವರ್ತನ ಕ್ರಮದಿಂದ ಕಂಡುಹಿಡಿಯುವ ಬಗ್ಗೆ ಹೀಗೆ ಎಂಟು ಹದಿನಾರು ಮೂವತ್ತೆರಡು ಕೊಟ್ಟಿರುವ ಪದಗಳನ್ನು ಕ್ಷಿತಿಜ ರೇಖೆಯಲ್ಲಿ, ಕ್ಷಿತಿಜ ಅಡ್ಡ ಸಾಲಿನಲ್ಲಿ ಬರ್ಕೊಳ್ಳಿ. ಆ ಮೂರು ಸಂಖ್ಯೆಗಳಲ್ಲಿ ಕನಿಷ್ಠ ಯಾವುದಾದರೂ ಎರಡು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗಿಸಲ್ಪಡಬೇಕು. ಇದಾವ ನೋಡಿ, ಆ ಎಂಟಿಂದ ಎಲ್ಲವೂ ಭಾಗಿಸಲ್ಪಡ್ತವೆ. ಎರಡು ಭಾಗಿಸಲ್ಪಟ್ಟರೂ ತಗೋಬೋದು, ಯಾಕೆಂದರೆ ಸಂಕ್ಷಿಪ್ತವಾದ ರೂಪ ಬೇಕು ನಮಗೆ, ಲೀಸ್ಟ್ ಕಾಮನ್ ಮಲ್ಟಿಪಲ್. ಎಂಟೊಂದ ಎಂಟೆರಡ ಎಂಟು ನಾಲ್ಕು ಇಲ್ಲಿ ಭಾಗಲಬ್ಧಗಳನ್ನು ಬರ್ಕೋಬೇಕು, ಗಮನಿಸಿ. ಮತ್ತು ಬಂದಂಥ ಅಪ ಭಾಗಲಬ್ಧ ಸಂಖ್ಯೆಗಳಿಗೂ ಎರಡು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಕನಿಷ್ಠ ಭಾಗಿಸಲ್ಪಟ್ಟರೆ ಎರಡರಿಂದ ಭಾಗಿಸಲ್ಪಡುತ್ತೆ, ಇಲ್ಲಿ ಬರ್ಕೊಂಡು ತಗೋಬೇಕು.
ಮೂರು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗಿಸಲ್ಪಡಲ್ಲ, ಅವುಗಳ ಗುಣಲಬ್ಧನೇ ಆಗುತ್ತೆ. ಆಗ ಅವು ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ಈಗ ಲಾಸ ಈ ಈ ಅಪವರ್ತನಗಳನ್ನು ಗುಣಿಸಬೇಕು. ಎಂಟು ಇಂಟು ಎರಡು ಇಂಟು ಒಂದು ಇಂಟು ಒಂದು ಇಂಟು ಎರಡು. ಒಂದು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಗುಣಲಬ್ಧ ಅಷ್ಟೇ ಬರುತ್ತೆ. ಆದರೂ ಯಾವುದನ್ನಾದರೂ ಬಿಡ್ಕೊಡುದು, ಇದು ಮೆಥಡ್ ಮೆಕ್ಯಾನಿಕಲ್ ಕಲ್ತ್ಕೊಂಡಿರ್ಬೇಕು. ಎಂಟೆರಡು ಹದಿನಾರು, ಹದಿನಾರು ಒಂದ್ಲ ಹದಿನಾರು, ಹದಿನಾರು ಒಂದ್ಲ ಹದಿನಾರು, ಹದಿನಾರು ಎರಡ್ಲ ಮೂವತ್ತೆರಡು. ಮೆಥಡ್ ಫಾಲೋ ಮಾಡಿದರೆ ಗಣಿತ ಕ್ಲಿಷ್ಟವಾದ ವಿಷಯ ಅಲ್ಲ, ವಿಧಾನ ಮುಖ್ಯ. ಲೆಕ್ಕ ಯಾವುದೇ ಆಗಲಿ. ಹಾಗೆ ಎರಡು ಮೂರರ ಲಾಸ ಕಂಡುಹಿಡಿಯಿರಿ ಅಂದರೆ ಎರಡು ಮೂರು ಐದರ ಲಾಸ ಅಥವಾ ಲಾಸ, ಇವು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು. ಆದ್ದರಿಂದ ಇವುಗಳ ಗುಣಲಬ್ಧವೇ ಇವುಗಳ ಲಾಸ. ಎರಡು ಮೂರು ಐದು, ಎರಡು ಮೂರು ಐದು, ಎರಡು ಮೂರಲ ಆರು, ಆರು ಐದು ಮೂವತ್ತು. ಅವಿಭಾಜ್ಯ ಸಂಖ್ಯೆಗಳಾದಾಗ ಗುಣಲಬ್ಧವೇ ಲಾಸ. ನೀವು ಅವಿಭಾಜ್ಯ ಸಂಖ್ಯೆಗಳೆಲ್ಲ ಯಾವುದಾದ್ರೂ ಎರಡು ಸಂಖ್ಯೆಗಳು ಒಂದು ಸಂಖ್ಯೆಯಿಂದ ಭಾಗಿಸಲ್ಪಡ್ತವೆ ಅಂದರೆ ನೀವು ಇಲ್ಲಿ ಕಂಡುಹಿಡಿತಕ್ಕಂಥದ್ದು ಲಾಸ ಆಗಲ್ಲ, ಸಾಮಾನ್ಯ ಅಪವರ್ತ್ಯ ಆಗುತ್ತೆ ಅಷ್ಟೇ. ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ಸರಳವಾಗಿ. ಎರಡು ಮೂರು ಆರು, ಆರು ಐದು ಮೂವತ್ತು. ಈ ಮೂವತ್ತು ಈ ಮೂರು ಪದಗಳಿಂದ ಸಂಖ್ಯೆಗಳಿಂದ ಭಾಗಿಸಲ್ಪಡುತ್ತೆ. ಎರಡು ಹದಿನೈದು ಮೂವತ್ತು, ಮೂರು ಹತ್ತಲ ಮೂವತ್ತು, ಐದಾರು ಮೂವತ್ತು. ಲಾಸ ಕೊಟ್ಟಿರೋ ಪದಗಳಿಂದ ಭಾಗಿಸಲ್ಪಡುತ್ತದೆ. ಮಾಸ ಮಾಸ ಎಲ್ಲದರಲ್ಲೂ ಕಾಮನ್ ಇರೋದ್ರಿಂದ ಎಲ್ಲ ಸಂಖ್ಯೆಗಳನ್ನು ಅದು ಭಾಗಿಸ್ತದೆ. ಮಾಸ ಎಲ್ಲ ಸಂಖ್ಯೆಗಳನ್ನು ಭಾಗಿಸ್ತದೆ. ಮಾಸ ಎಂಟು, ಮಾಸದಿಂದ ಆ ಎಲ್ಲ ಸಂಖ್ಯೆಗಳು ಭಾಗಿಸಲ್ಪಡ್ತವೆ. ಇಲ್ಲಿ ಲಾಸ ಭಾಗಿಸಲ್ಪಡುತ್ತದೆ ಪದಗಳಿಂದ, ಮಾಸ ಆ ಎಲ್ಲ ಸಂಖ್ಯೆಗಳನ್ನು ಭಾಗಿಸುತ್ತದೆ. ಇದು ಮಸಾಲಾಸಗಳಿಗಿರುವ ವ್ಯತ್ಯಾಸ ಸಂಬಂಧಗಳು. ಇಲ್ಲಿ ಅಪವರ್ತನ ಮಸಾದಲ್ಲಿ, ಇಲ್ಲಿ ಅಪವರ್ತ್ಯ. ಒಂದು ಸರಳ ಉದಾಹರಣೆ ಕೊಡ್ತೀನಿ. ಒಂದು ಎರಡು ಮೂರು ಸ ಚಿಕ್ಕ ಸಂಖ್ಯೆಗಳ ಅಪವರ್ತ್ಯಗಳನ್ನ ಬರ್ಕೊಂಡು ಅದಕ್ಕೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಈಗ ಸರಳ ಸಂಖ್ಯೆಗಳ ಅಪವರ್ತ್ಯಗಳನ್ನು ತೆಗೆದುಕೊಂಡು ಅದನ್ನು ಸುಲಭವಾಗಿ ಜೀರ್ಣಿಸ್ಕೊಳ್ಬೋದು. ಎರಡರ ಅಪವರ್ತ್ಯಗಳು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು, ಎರಡು ಎಂಟು ನಾಲ್ಕು ಎರಡು ಏಳು ಹದಿನಾಲ್ಕು ಎರಡು ಎಂಟು ಹದಿನಾರು ಇತ್ಯಾದಿ ಅಪವರ್ತ್ಯಗಳು ಇತ್ಯಾದಿ. ಇಪ್ಪತ್ನಾಲ್ಕು ಆದಮೇಲೆ ಇಪ್ಪತ್ತಾರಿದೆ, ಹಾಗೆ ಮುಂದುವರಿತಾ ಇರ್ತದೆ ಇತ್ಯಾದಿ. ಹಾಗೆ ಮೂರರ ಅಪವರ್ತ್ಯಗಳು ಮೂರೊಂದು ಮೂರು, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು. ಗುಣಕಗಳೇ ಅಪವರ್ತ್ಯಗಳು. ಅಪವರ್ತನಗಳಿದಾವೆ ಈ ಕಡೆ, ಅದು ಮಸ ಬಂದಾಗ ನಾವು ತಿಳ್ಕೊಬೇಕಾಗ್ತದೆ. ಇತ್ಯಾದಿ ಮೂವತ್ತಾರು ಇತ್ಯಾದಿ. ಈ ಎರಡು ಮತ್ತು ಮೂರರ ಅಪವರ್ತ್ಯಗಳಲ್ಲಿ ಎರಡರ ಅಪವರ್ತ್ಯ ಮೂರರ ಅಪವರ್ತ್ಯ, ಎರಡರ ಅಪವರ್ತ್ಯ, ಮೂರರ ಅಪವರ್ತ್ಯಗಳಲ್ಲಿ ಪಟ್ಟಿ ಮಾಡಿ ನೋಡೋಣ. ಎರಡರಲ್ಲೂ ಸಾಮಾನ್ಯ ಇರೋವನ್ನು ಗುರುತಿಸಿ. ಮೂರು ಆರು ಆರು ಸಾಮಾನ್ಯ ಅಪವರ್ತ್ಯ, ಎರಡರಲ್ಲೂ ಅಪ ಸಾಮಾನ್ಯ ಅಪವರ್ತ್ಯ ಅಪವರ್ತ್ಯ ಹನ್ನೆರಡು ಸಾಮಾನ್ಯ ಅಪವರ್ತ್ಯ, ಹದಿನೆಂಟು ಸಾಮಾನ್ಯ ಅಪವರ್ತ್ಯ, ಇಪ್ಪತ್ನಾಲ್ಕು ಸಾಮಾನ್ಯ ಅಪವರ್ತ್ಯ. ಹೀಗೆ ಸಾಮಾನ್ಯ ಅಪವರ್ತ್ಯಗಳು ಬೇಕಾದಷ್ಟು ಪಟ್ಟಿ ಮಾಡ್ಬೋದು. ಆದರೆ ಅವುಗಳಲ್ಲಿ ಲಘುತ್ತಮ, ಲಘುತ್ತಮ ಅಂದರೆ ಅತ್ಯಂತ ಚಿಕ್ಕದು ಯಾವುದು? ಆರು. ಆದ್ದರಿಂದ ಲಾಸ ಎರಡು ಮೂರಕ್ಕೆ ಲಾಸ ಆರು. ಈಗ ಎರಡು ಮತ್ತು ಮೂರು ಅವಿಭಾಜ್ಯ ಸಂಖ್ಯೆಗಳು, ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು. ಆಗ ಅಪವರ್ತನ ಕ್ರಮದಲ್ಲಿ ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ. ಎರಡು ಒಂದ ಎರಡು ಈಗ ಬರ್ತದೆ. ಇಲ್ಲಿರೋ ಸಂಖ್ಯೆಯನ್ನು ಈ ಕಡೆ ತಗೊಂಡಂಗೆ ಆಯ್ತು ಅಷ್ಟೇ. ಆದ್ದರಿಂದ ಅವಿಭಾಜ್ಯ ಸಂಖ್ಯೆಗಳ ಲಾಸಾಗು ಅವುಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ನೀವು ಎಲ್ಲ ಸಂಖ್ಯೆಗಳಿಗೂ ನೀವು ಅವುಗಳನ್ನು ಗುಣಿಸಿದರೆ ಎರಡಾರು ಹನ್ನೆರಡು ಸಾಮಾನ್ಯ ಅಪವರ್ತ್ಯ ಇದೆ, ಆದರೆ ಅದು ಲೀಸ್ಟ್ ಕಾಮನ್ ಮಲ್ಟಿಪಲ್ ಅಲ್ಲ, ಲಾಸ ಅಲ್ಲ. ಆದ್ದರಿಂದ ಅಪವರ್ತನ ಕ್ರಮದಲ್ಲಿ ಸಂಕ್ಷೇಪಿಸಬೇಕು. ಯಾವ ಎರಡು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗಿಸಲ್ಪಟ್ಟರೆ ಅವೆರಡರಲ್ಲೂ ಇರೋ ಕಾಮನನ್ನು ತೆಗೆದು ಆ ಅಪವರ್ತನಗಳ ಗುಣಲಬ್ಧವನ್ನು ಕಂಡುಹಿಡಿದ್ರೆ ಲಾಸ ಬರ್ತದೆ. ಇದು ಲಾಸಾದ ನಿಜವಾದ ಅರ್ಥ. ಎರಡು ಮೂರರ ಸಾಮಾನ್ಯ ಅಪವರ್ತ್ಯಗಳಲ್ಲ ಲಾಸ. ಎರಡು ಮತ್ತು ಮೂರರ ಲಾಸ ಆರು, ಅತ್ಯಂತ ಕನಿಷ್ಠವಾದ್ದು, ಲೀಸ್ಟ್ ಕನಿಷ್ಠ, L E A S T least, ಚಿಕ್ಕದು. ಇಲ್ಲಿಗೆ ಮಸ ಲಾಸಗಳ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ವಂದನೆಗಳು.